ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು 2 ದಿವಸದ ವೀಡಿಯೋನ ಒಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಗೃಹ ಪ್ರವೇಶದ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಮನೆಯ ಹತ್ತಿರ ಆಗಿದ್ದು ಗೃಹ ಪ್ರವೇಶ. ನಾನು, ಅತ್ತಿಗೆ ಹಾಗೆ ಪ್ರೀಶಾ 3 ಜನ ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಹಾಗೆ ಅಣ್ಣ ಆಮೇಲೆ ಅಲ್ಲಿಗೆ ಬಂದ. ಗೃಹ ಪ್ರವೇಶ ಪೂಜೆ ಎಲ್ಲ ಸ್ಯಾಟರ್ಡೆ ಆಗಿದ್ದು, ಹಾಗೆ ಸಂಡೇ ನಾನ್ ವೆಜ್ ಊಟ ಇತ್ತು. ನಾವು ಸಂಡೇ ದಿವಸ ಹೋಗಿದ್ದು. ಸ್ಯಾಟರ್ಡೇಯ ಪೂಜೆ ಬೆಳಿಗ್ಗೆ 6 ಗಂಟೆಗೆ ಇತ್ತು. ಹಾಗೆ ನಾವು ಬೆಳಿಗ್ಗೆ ಹೋಗಲಿಲ್ಲ, ಹಾಗೆ ನಾವು ಸಂಡೇ ಹೋಗಿದ್ದು. ಹಾಗೆ ನಮ್ಮದೆಲ್ಲ ಊಟ ಆಯಿತು. ಹಾಗೆ ಅಣ್ಣನವರು ಊಟ ಮಾಡ್ತಾ ಇದ್ದಾರೆ. ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ನಾವು ತುಂಬ ಜನ ಒಟ್ಟಿಗೆ ಹೋಗಿದ್ದೀವಿ, ನೇಬರ್ಸು. ಹಾಗೆ ನಾನು ಅಲ್ಲಿ ಒಂದು ಸೆಲ್ಫಿ ತೆಗೆದೆ. ಇವರೆಲ್ಲ ನಮ್ಮ ಮನೆಯ ಅಕ್ಕಪಕ್ಕದವರು, ನೇಬರ್ಸು. ಹಾಗೆ ಮಾತಾಡಿಕೊಂಡು ತಮಾಷೆ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಹಾಗೆ ಅವರ ಮನೆಯಿಂದ ಒಂದು ಗಿಡ ತಂದೆ, ಭೃಂಗರಾಜ್ ಅಂತ ಹೇಳ್ತಾರೆ ನೋಡಿ, ಅದು ತಲೆ ಕೂದಲಿಗೆ ಅದರ ಎಲೆಯನ್ನು ಎಣ್ಣೆ ಜೊತೆ ಕುದಿಸಿ ಆ ಎಣ್ಣೆಯನ್ನು ನಾವು ಹಚ್ಚಿದ್ರೆ ತಲೆ ಕೂದಲೆಲ್ಲ ಉದ್ದ ಆಗುತ್ತೆ. ಸೊ ಆ ಗಿಡನ ನಾನು ತಂದಿದ್ದೆ, ಅದನ್ನು ನನ್ನ ಹಸ್ಬೆಂಡ್ ನೆಡ್ತಾ ಇದ್ದಾರೆ. ನಾವು ಪಾಟಲ್ಲೇ ನಟ್ವಿ, ಅಂದರೆ ಅದು ಪಾಟಲ್ಲಿದ್ದ ಗಿಡ ಸತ್ತಿತ್ತು, ಹಾಗೆ ಅದರಲ್ಲೇ ನಟ್ವಿ. ಹಾಗೆ ನನ್ನ ಈ ವಿಡಿಯೋನ ಎಂಡ್ ತನಕ ನೋಡಿ, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಇದು ನೆಕ್ಸ್ಟ್ ಡೇಯ ವಿಡಿಯೋ. ನಾನು ಮತ್ತು ಹಸ್ಬೆಂಡು ಟೆಂಪಲ್ಗೆ ಹೊರಟಿದ್ವಿ. ಫಸ್ಟಿಗೆ ಕುತ್ತಾರು ರಾಜರಾಜೇಶ್ವರ ಟೆಂಪಲ್ಗೆ ಹೋದ್ವಿ. ಅಲ್ಲಿಂದ ಸೋಮನಾಥೇಶ್ವರ ಟೆಂಪಲ್ ಸೋಮೇಶ್ವರಕ್ಕೆ ಹೋದ್ವಿ. ಕುತ್ತಾರು ಟೆಂಪಲಲ್ಲಿ ಯಾವಾಗಲೂ ಗಣೇಶ ಚತುರ್ಥಿಯ ದಿವಸ ಗಣಪತಿ ಇಡ್ತಾರೆ. ಹಾಗೆ ಅಲ್ಲಿ ಎಲ್ಲ ಕೆಲಸ ಎಲ್ಲ ಆಗ್ತಾಯಿತ್ತು, ತುಂಬ ಜನ ಇದ್ದರು ಕೆಲಸ ಮಾಡ್ತಾ.
ಹಾಗೆ ದೇವಸ್ಥಾನದ ಒಳಗೆ ಹೋಗಿ ಬಂದ್ವಿ ನಾವು. ಹಾಗೆ ನಾವು ಅಲ್ಲಿಂದ ಸೋಮೇಶ್ವರ ಬೀಚ್ ಕಡೆ ಹೊರಟ್ವಿ. ಅಂದರೆ ಅಮಾವಾಸ್ಯೆ ದಿವಸ ತೀರ್ಥ ಸ್ನಾನ ಇತ್ತಲ್ಲ, ಹಾಗೆ ನಾವು ಅಲ್ಲಿಗೆ ಹೊರಟ್ವಿ. ಆದರೆ ನಾವು ಅಲ್ಲಿ ಬೀಚಲ್ಲಿ ಸ್ನಾನ ಮಾಡಲಿಲ್ಲ. ಸ್ವಲ್ಪ ನೀರನ್ನು ತಲೆಗೆ ಸ್ವಲ್ಪ ಹೀಗೆ ಹಾಕ್ಕೊಳ್ಳುವ ಅಂತೇಳಿ ಹೋದ್ವಿ. ಆದರೆ ನಾನು ನಿಂತಾಗ ಅಲೆ ಬರಲೇ ಇಲ್ಲ ಈಚೆ. ಅಲ್ಲಿಂದಲೇ ಬಂದು ಅಲೆಗಳು ಹೋಗ್ತಾ ಇತ್ತು. ಆಚೆ ಹೋಗೋಕ್ಕೆ ನನಗೂ ಭಯ ಆಗ್ತಾ ಇತ್ತು. ಒಬ್ಬಳೇ ಹೋಗೋದಂದರೆ ಭಯ ಆಗುತ್ತೆ. ಅಂದರೆ ಹಿರಿಯವರು ಹೇಳೋ ಪ್ರಕಾರ ಗಂಡ ಹೆಂಡತಿ ಒಟ್ಟಿಗೆ ಕೈ ಹಿಡ್ಕೊಂಡು ನಾವು ಕಡಲಿಗೆ ಇಳಿಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹಸ್ಬೆಂಡ್ ಈಚೆ ಇದ್ದರು, ನಾನು ಒಬ್ಬಳೇ ಹೋದೆ ಆಚೆ. ಅಲೆಗಳನ್ನ ನೋಡಿ ನನಗೂ ನಗು ಬರ್ತಾ ಇತ್ತು. ಯಾಕೆಂದರೆ ಅದು ಬರ್ತಾನೆ ಇರಲಿಲ್ಲ, ಹತ್ತಿರ ಬರುತ್ತೆ ಹೋಗುತ್ತೆ. ಆಚೆ ಹೋಗಲಿಕ್ಕೆ ನನಗೂ ಭಯ ಆಗುತ್ತೆ. ಹಾಗೆ ನೋಡಿ ಒಂದು ದೊಡ್ಡ ಅಲೆ ಬಂತು. ಹಾಗೆ ನೀರನ್ನ ತಲೆಗೆ ಸ್ವಲ್ಪ ಹಾಕ್ಕೊಂಡೆ, ಹಾಗೆ ಹಸ್ಬೆಂಡ್ನ ತಲೆಗೂ ಹಾಕಿದೆ. ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಹಾಗೆ ಆ ಕಡೆ ಎಲ್ಲ ಸ್ನಾನ ಮಾಡ್ತಾಯಿದ್ರು. ಜೆಂಟ್ಸ್ ಎಲ್ಲ ಶರ್ಟೆಲ್ಲ ಹಾಕದೆ ಹೀಗೆ ಸ್ನಾನ ಮಾಡ್ತಾಯಿದ್ರು. ಹಾಗೆ ಲೇಡೀಸ್ ಕೂಡ ಸ್ನಾನ ಮಾಡ್ತಾಯಿದ್ರು. ಅವರ ಬಟ್ಟೆ ಸಹ ಆಚೆ ಈಚೆ ಇರುತ್ತೆ. ಸುಮ್ಮನೆ ಯಾಕೆ ಅವರ ವೀಡಿಯೋ ಮಾಡೋದು ಅಂತ ನಾನು ಈಚೆಯಿಂದ ವೀಡಿಯೋ ಮಾಡಿದೆ ಅಷ್ಟೇ. ಆ ಸೈಡು ತುಂಬ ಜನ ಇದ್ದರು. ನಾವು ಮಾತ್ರ ಹೋಗುವಾಗ ಲೇಟಾಗಿತ್ತು. ಬೆಳಿಗ್ಗೆ ಅದಕ್ಕಿಂತನೂ ಜಾಸ್ತಿ ಇದ್ರಂತೆ ಜನ. ಹಾಗೆ ನಾವು ಅಲ್ಲಿಂದ ದೇವಸ್ಥಾನದ ಒಳಗೆ ಹೋದ್ವಿ. ಪೂಜೆ ಎಲ್ಲ ಆಗಿ ಹೊರಗೆ ಬಂದ್ವಿ. ಒಳಗೇನು ದೇವಸ್ಥಾನದ ಒಳಗೇನು ತುಂಬ ಜನ ಇದ್ದರು. ಸ್ವಲ್ಪ ಬಿಸಿಲು ಮಾತ್ರ ಜೋರಿತ್ತು. ಸ್ಟೆಪ್ಪಲ್ಲಿ ನಡೆಯುವಾಗ ಬಿಸಿ ಬಿಸಿ ಆಗ್ತಾ ಇತ್ತು. ಹಾಗೆ ಅಲ್ಲಿಂದ ನಮಗೆ ಮಂಗಳೂರಿಗೆ ಹೋಗಲಿಕ್ಕಿತ್ತು. ಹಾಗೆ ತೊಕ್ಕೋಟಲ್ಲಿ ರತ್ನಂ ರೆಸ್ಟೋರೆಂಟಲ್ಲಿ ನಾವು ಊಟಕ್ಕೆ ಹೊರಟ್ವಿ. ವೆಜ್ ರೆಸ್ಟೋರೆಂಟ್ ಇದು, ತುಂಬ ನೀಟಾಗಿ ಕ್ಲೀನ್ ರೆಸ್ಟೋರೆಂಟು. ಹಾಗೆ ನಾವು ಊಟಕ್ಕೆ ಹೊರಟ್ವಿ ಅಲ್ಲಿಗೆ. ಇದು ರೆಸ್ಟೋರೆಂಟು ತೊಕ್ಕೋಟ್ ಜಂಕ್ಷನಲ್ಲಿ ಇರುವುದು.
ಹಾಗೆ ನಾವು ಸ್ಪೆಷಲ್ ವೆಜ್ ಊಟ ಆರ್ಡ್ರ್ ಮಾಡಿದ್ವಿ. ಹಾಗೆ ಫಸ್ಟಿಗೆ ಸೂಪ್ ಬಂದಿತ್ತು, ಹಾಗೆ ಊಟನೂ ಬಂದಿತ್ತು. ವೆಜ್ ಊಟ ತುಂಬ ಚೆನ್ನಾಗಿತ್ತು. ಊಟ ಮಾಡಿ ನಾವು ಮ್ಯಾಂಗ್ಳೂರಿಗೆ ಹೋದ್ವಿ. ಬರುವಾಗ ನಾವು ಮಣ್ಣಿನ ಮಡಿಕೆ ತಗೊಂಡು ಬಂದ್ವಿ ನೀರು ಹಾಕಲಿಕ್ಕೆ, ಮಣ್ಣಿನ ಗೂಜೆ ಅಂತ ಹೇಳ್ತೇವಲ್ಲ ಅದು. ಸೊ ಅದನ್ನು ತಂದ್ವಿ. ಇದಕ್ಕೆ 850 ಅಂತ ಹೇಳಿದರು, ಆದರೆ ನಮಗೆ 800ಕ್ಕೆ ಕೊಟ್ಟರು. ಇದಕ್ಕೆ ಒಂದು ದಿವಸಕ್ಕೆ ನಮಗೆ ಅನ್ನದ ನೀರು ಇರ್ತಲ್ಲ, ಅದನ್ನು ಹಾಕಿ ಇಡೋಕ್ಕೆ ಹೇಳಿದರು. ಆಮೇಲೆ ಯೂಸ್ ಮಾಡಲಿಕ್ಕೆ ಹೇಳಿದ್ದಾರೆ. ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.